ವೇದಿಕೆ ಮೇಲೆ ಇರುವಂಥ ನಾನು ಅವರ ಅಭಿಮಾನಿಯಾಗಿರುವಂಥ ಪುರುಷೋತ್ತಮ ಬಿಳಿಮಲೆ ಸರ್ ಅವರೇ, ಹಾಗೂ ನನ್ನ ನೆಚ್ಚಿನ ಕವಿ ವಿಲ್ಸನ್ ಕಟೀಲ್ ಅವರೇ, ಮುಹಾದ್ ಅವರನ್ನ ತುಂಬ ಕೇಳಿಸ್ಕೊಳ್ತೇನೆ ನಾನು. ಇವತ್ತು ಸಿಕ್ಕಿದ್ದು ಫಸ್ಟ್ ಮುಹಾದ್ ಅವರೇ, ಹಾಗೂ ನಮ್ಮ ಗುಬ್ಬಚ್ಚಿ ರಲಿಯಾ, ಹಾಗೂ ಎದುರು ಕುಳಿತಂಥ ಘಟಾನುಘಟಿಗಳೇ, ನಿಮ್ಮನ್ನು ನೋಡುವಾಗ ಮಾತಾಡಲಿಕ್ಕೆ ಸ್ವಲ್ಪ ಭಯ ಅಂತ ಅನಿಸಿ ನಾನು ಹಗುರ ಆಗ್ತಾ ಇದ್ದೇನೆ. ಕವಿತೆಯ ಉದ್ದೇಶ ಕೂಡ ಅಷ್ಟೇ, ಹಗುರ ಆಗುವುದು. ಫಾತಿಮಾ ಯಾಕೆ ಬರೀತಾಳೆ, ಜಗತ್ತಿನ ಕವಿಗಳೆಲ್ಲ ಯಾಕೆ ಬರೀತಾರೆ, ಆ ಇಷ್ಟು ಜನ ಕವಿಗಳು ಹೇಗೆ ಹುಟ್ಕೊಳ್ತಿದ್ದಾರೆ, ಕವಿತೆಗಿದು ಕಾಲವಲ್ಲ, ಕೊನೆಯಲ್ಲಿ ಉಳಿಯುವುದು ಕವಿತೆಯೇ ಅಂತೆಲ್ಲ ಇರುವಾಗಲೂ ವಾರಕ್ಕೊಂದು ಕವಿತೆ ಪುಸ್ತಕ ನನ್ನ ಹೆಸರಿಗೆ ಬಂದೇ ಬರ್ತದೆ, ನಾನು ಓದ್ತೇನೆ ಅಂತ. ಹಾಗೆ ಹತ್ತು ವರ್ಷದಿಂದ ಕವಿತೆಗಳನ್ನು ಓದ್ತಾ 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 ಓದ್ತಾನೆ ಇದ್ದೇನೆ. ನಂದೊಂದು ಕವನ ಸಂಕಲನ ಬರೆದಿದ್ರು ಕವಿತೆಗಳ ಬಗ್ಗೆ ಬಹಳ ಆಪ್ತ ಪ್ರೀತಿ ಆದ್ರಿಂದ ಬಹುಶಃ Fathima raliya ಅದಕ್ಕೆ ಕವಿತೆಗಳ ಪರಿಚಯಕ್ಕೆ ನನ್ನನ್ನು ಕರೆದಿದ್ದಾರೆ ಅಂತ ಅಂದ್ಕೊಳ್ತೇನೆ. ಆ ರಲಿಯಾ ಕೇಳಿದ್ದೆ, ಕೆಂಡಸಂಪಿಗೆಯಲ್ಲಿ ಓದಿದ್ದೆ, ಮೇಮೇಳದಲ್ಲಿ ನಾವು ಭೇಟಿಯಾದವು. ಹಾಗೆ ಅವಳ ಮಗಳು ಹಿಬಾ ಒಂದು ಪುಟ್ಟ ಕಾಗದ ದೋಣಿ ಹಾಗೆ ನಮ್ಮ ನನ್ನ ಮತ್ತು ಅವಳ ನಡುವೆ ಚಲಿಸಿದ್ರು. ಮತ್ತೆ ಒಂದು ತಿಂಗಳ ಹಿಂದೆ ರಲಿಯಾ ಕೇಳಿದ್ರು, ಕವನ ಸಂಕಲನ ಮಾಡ್ತಿದ್ದೇನೆ, ನೀವು ಬರ್ತೀರಾ ಅಂತ. ನಾನೇನ್ ಅನ್ಕೊಂಡೆ ಅಂದ್ರೆ ಒಂದು ಮಹಿಳಾ ಪ್ರಾತಿನಿಧಿತ್ವ ಅಂತ ಬೇಕಾಗ್ತದೆ, ಹಂಗಾಗಿ ಕರಿತಿದ್ದಾಳೆ, ಓ ನಾನು ಖಂಡಿತ ಬರ್ತೇನೆ ಅಂತ ಖುಷಿ ಪಟ್ಕೊಂಡೆ. ಅದಾದ್ಮೇಲೆ ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಸಂಗತಿಗಳು ಬಯಲಾಗ್ತಾ ಹೋಯ್ತು. ಪುರುಷೋತ್ತಮ ಬಿಳಿಮಲೆಯವರು ಬರ್ತಿದ್ದಾರೆ ಅಂತ ಹೇಳಿದ್ರು. ಒಂದಿನ ಪುರುಷೋತ್ತಮ ಬಿಳಿಮಲೆಯವರು ನನಗೆ ಕಾಲೇ ಮಾಡಿದ್ರು. ಅಂದ್ರೆ ಸ್ಟಾರ್ಗಳಿಂದ ನಮ್ಗೆ ಕಾಲ್ ಬರುವಾಗ ಏನೋ ವಿಶೇಷ, ಆ ನಾನ್ ಜನರಲ್ ಮಾತಾಡ್ತೇನೆ, ನೀವು ಕವನ ಸಂಕಲನ ಬಗ್ಗೆ ಮಾತಾಡಿ ಅಂತ ಹೇಳಿದ್ರು. ಮತ್ತೆ ಆ ಕಟೀಲು ಮತ್ತೆ ಇವರೆಲ್ಲ ಬರುದು ಗೊತ್ತಾಯ್ತು. ಅದರ ನಂತರ ನಾನೊಂದು ಎರಡು ದಿನದಿಂದ ಬೆಳಗಾವಿಯಲ್ಲಿದ್ದೆ, ನಾಟಕ ರಚನಾ ಕಾರ್ಯಾಗಾರದಲ್ಲಿದ್ದೆ. ನಿನ್ನೆ ರಾತ್ರಿ ನೈಟ್ ಬಸ್ ಹತ್ತಿದ ಮೇಲೆ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿ ನೋಡ್ತೇನೆ, ಬಿರುಗಾಳಿ ಎದ್ದಿದೆ. ಚಹಾ ಕಪ್ಪಿನಲ್ಲಿ ಬಿರುಗಾಳಿ ಅಂತ ಬರೀತಾಳೆ ರಲಿಯಾ. ಅಂತ ಒಂದು ಪ್ರೀತಿಯ ಸಾಗರ ರಲಿಯಾ ಮತ್ತೆ ಅಬ್ದುಲ್ ಅವರ ಕಡೆಗೆ ಹರಿದು ಬರ್ತಾ ಇದೆ. ಅದಕ್ಕಾಗಿ ಆ ಮೂರು ಜನರಿಗೂ, ಆ ಪುಟ್ಟ ಗುಬ್ಬಿಗೂಡಿನ ಮೂರು ಜನರಿಗೂ ಕೂಡ ಮೊದಲಿಗೆ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೃಷ್ಟವಂತರು. ಆ ನನ್ಗೆ ಒಂಬತ್ತು ನಿಮಿಷ ಸಮಯ ಇರೋದ್ರಿಂದ ಬಹಳ ಬೇಗ ವಿಷಯವನ್ನು ಹೇಳ್ತೇನೆ. ಆ ಕವಿತೆ ಭಾವ, ಇದು ಎಚ್ ಎಸ್ ಅನುಪಮ ಅವರೊಂದು ಕಡೆ ಬರೀತಾರೆ, ಕವಿತೆ ಭಾವದಾಗಸದ ಹಕ್ಕಿ, ಅದು ಗರಿಗೆದರುವುದು ಓದುಗರ ಅರಿವಿನ ಆಕಾಶದಲ್ಲಿ ಅಂತ. ಹಂಗಾಗಿ ಆ ಬಿಳಿಮಲೆ ಸರ್ ಹೇಳಿದಾಗೆ ಈ ಕವನ ಆ ಕವನ ಅಂತ ನಾನು ಪ್ರತ್ಯೇಕವಾಗಿ ತೆಗೆದುಕೊಳ್ದೆ. ಅವರ ಕವನ ಸಂಕಲನವನ್ನು ನಾನು ಹತ್ತತ್ತು ಸಲ ಸ್ಕ್ರೋಲ್ ಮಾಡಿದಾಗ, ಯಾಕೆಂದ್ರೆ ರಲಿಯಾ ನಂಗೆ ಪುಸ್ತಕ ಕಳಿಸ್ಲಿಲ್ಲ, ನಾನು ಓದುವುದರಲ್ಲಿ ಮಹಾನ್ ಸನಾತನಿ, ಆ ಅದು ಸ್ಕ್ರೋಲ್ ಮಾಡುವಾಗ ಕಣ್ ತಪ್ಪಿಸ್ಕೊಳ್ತದೆ. ಇವತ್ತೇ ನೋಡಿದ ಪುಸ್ತಕ ನಾನು ಅದನ್ನು ಹತ್ತು ಸಲ ಮಾಡುವಾಗ ನನಗೆ ನವಿಲು ಸಿಕ್ಕಿತು. ಅದರಿಂದ ನಾವು ನವಿಲಿನ ಕಥೆಯಿಂದಲೇ ಪ್ರಾರಂಭ ಮಾಡೋಣ ಅಂತ ಅಂದ್ಕೊಳ್ತೇನೆ. ಮೂರು ನಿಮಿಷದಲ್ಲಿ ಒಂದು ನವಿಲಿನ ಕತೆ ಅವರ ಕವನ ಸಂಕಲನದ ಬಗ್ಗೆ.
ಆ ಎಲ್ಲಿ ನವಿಲು ಸಿಕ್ಕಿತು ಅಂತ ಹೇಳಿದ್ರೆ, ಫಾತಿಮಾ ಅವರ ಮೊದಲನೇ ಪದ್ಯದಲ್ಲಿ ಅವ್ರು ಹೇಳ್ತಾರೆ, ಬುದ್ಧನನ್ನು ಅರಸುತ್ತಾ ಅದರಲ್ಲಿ ಅವನ ದಕ್ಕಿಸಿಕೊಳ್ಳಬೇಕೆಂದಿದ್ದರೆ ನಡಿಗೆ ನವಿಲಾಗಬೇಕು, ಅರ್ಥ ಅರಸುತ್ತಾ ಅವನೊಳಗೆ ಒಂದಾಗಬೇಕು ಅಂತ ಬುದ್ಧನ ಬಗ್ಗೆ ಇನ್ನೂ ಒಂದು ಕವನ ಇದೆ ಬುದ್ಧನ ಬಗ್ಗೆ. ಇನ್ನೊಂದು ಬರೆಯದೆ ಉಳಿದ ಪದ್ಯದಲ್ಲಿ ಬಹುಶಃ ಜಾಮಿತಿ ಮಿತಿಯ ಮೀರಿ ಚಿತ್ರ ವಿಚಿತ್ರ ರೇಖೆಗಳಲ್ಲಿ ಅರಳುವ ಪದ್ಯಗಳನ್ನಷ್ಟೇ ಅರಳುವ ಪದ್ಯಗಳಷ್ಟೇ ಬರೆಯದೆ ಉಳಿದು ಎದೆಯ ಬಯ ಬಯಲಿನಲ್ಲಿ ನವಿಲುಗರಿಯಾಗುವುದು ಅಂತ ಒಂದು ನವಿಲು. ಬಹಳ ವಿಚಿತ್ರ ಅನ್ಸಿತ್ತು ನನಗೆ ಮುಂದೆ ಓದ್ತಾ ಹೋದ ಹಾಗೆ. ಆ ಇನ್ನೊಂದಿದೆ, ಮಳೆ ಸುರಿಯುವುದೆಂದರೆ ಅಲ್ಲೆಲ್ಲೋ ಗರಿಗೆದರಿದ ನವಿಲು ಇಲ್ಲಿ ನುಡಿಸುವುದು ವಿರಹ ಅಂತ ಇನ್ನೊಂದು ನವಿಲನ್ನ ತಂದಿದ್ದಾರೆ. ಅದಾದ್ಮೇಲೆ ಪುಟಾಣಿ ಹೆಜ್ಜೆ ಕಳೆದು ಹೋದುದೆಲ್ಲಿ ಅಂತ ಇನ್ನೊಂದು ಕವನದಲ್ಲಿ ಮತ್ತೆ ಮರಿ ಹಾಕದ ನವಿಲುಗರಿ ಗುಡ್ಡವಿಳಿಯುವುದ ಭೂತ ಮತ್ತೆ ಮತ್ತೆ ದಾರಿ ತಪ್ಪುವ ಗಲಿವಾರ್ ಅಂತ ಬರೀತಾರೆ. ಯಾಕೆ ನವಿಲು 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 ಅನ್ನೋದು ನನ್ನನ್ನ ಕಾಡ್ತು ಅಂತ ಹೇಳಿದ್ರೆ, ಇದೊಂದು ಕತೆ ಇಡೀ ಆ ಸಂಕಲನದ ಒಳಾರ್ಥವನ್ನ ಹೇಳ್ತದೆ ಅಂತ ನಾನು ಅಂದ್ಕೊಳ್ತೇನೆ. ಮತ್ತೆ ಅಲ್ಲಿಗೆ ಮಾತು ಕೂಡ ಮುಗೀತದೆ. ನಾನು ಆ ಪುರುಷೋತ್ತಮ ಪೂಶಿ ರೇಗೆ ಅಂತ ಒಬ್ರು ಕಾದಂಬರಿಕಾರರು ಇದ್ದಾರೆ, ಮರಾಠಿ ಕಾದಂಬರಿಕಾರರವರು. ಅವರೊಂದು ಬಹಳ ಪುಟ್ಟದಾದಂತ ಕಾದಂಬರಿಯನ್ನ ಬರೆದಿದ್ದಾರೆ, ಆನಂದ ಭಾವಿನಿ ಅಂತ ಅದ್ರ ಹೆಸರು. ಅದು ನಾಟಕ ಕೂಡ ಮಾಡಿದೆ ನಾನು. ಆ ಕಾದಂಬರಿಯ ವಿಶೇಷ ಏನು ಅಂದ್ರೆ, ನಲವತ್ತೇ ಪುಟ ಇದೆ, ಮೂವತ್ತೆರಡು ಪತ್ರಗಳಿವೆ ಅದರಲ್ಲಿ. ಆ ಕಾದಂಬರಿಯಲ್ಲಿ ಒಂದು ಹುಡುಗಿ ಯೌವನಕ್ಕೆ ಬಂದಾಗಿಂದ ಎಂಟು ವರ್ಷಗಳ ಕಾಲ ತನ್ನ ಪ್ರಿಯಕರನಿಗೆ ಪತ್ರವನ್ನ ಬರೀತಾಳೆ. ಆ ಪ್ರಿಯಕರ ಇದ್ದಾನ ನಿಜವಾಗಿ ಇಲ್ಲವಾ, ಅದು ಏನು ಕೂಡ ನಮ್ಗೆ ಗೊತ್ತಾಗ್ ಗೊತ್ತಾಗುದಿಲ್ಲ ಆ ಪತ್ರಗಳ ಮೂಲಕ. ಅವನಿಂದ ಬಂದ ಪತ್ರದವನ್ನು ಕೂಡ ಇವಳೇ ಬರ್ಕೊಳ್ತಾಳೆ, ಹೀಗೆ ಹೇಳಿದ್ದಿ ನೀನು ಅಂತ. ಅದರಲ್ಲಿ ಆ ಪ್ರಾರಂಭದಲ್ಲಿ ಆ ಇಡೀ ಕಾದಂಬರಿ ಏನು ಅಂತ ಹೇಳೋದ್ರಲ್ಲಿ ಒಂದು ಕತೆ ಬರುತ್ತೆ. ಅದು ಲಚ್ಚಿಯ ನವಿಲಿನ ಕತೆ. ಲಚ್ಚಿ ಅಂತ ಒಂದು ಪುಟ್ಟ ಹುಡುಗಿ. ಆ ಹುಡುಗಿ ಮನೆ ಹತ್ರ ನವಿಲೆಲ್ಲ ಬಂದು ಆಡ್ತಾ ಇರತ್ತೆ. ಅಜ್ಜಿ ಅವಳನ್ನ ಸಾಕೊಂಡಿದ್ದಾಳೆ, ಅಮ್ಮ ಇಲ್ಲ ಅವರಿಗೆ. ಆ ಲಚ್ಚಿ ಒಂದಿನ ಅಜ್ಜಿ ಹತ್ರ ಹೇಳ್ತಾಳೆ, ಅಜ್ಜಿ ನಾವೊಂದು ನವಿಲು ಸಾಕೋಣ, ನನ್ಗೆ ನವಿಲು ಅಂದ್ರೆ ತುಂಬಾ ಇಷ್ಟ ಅಂತ. ಆಗ ಅಜ್ಜಿ ಹೇಳ್ತಾಳೆ, ನಿನ್ನನ್ನು ಸಾಕೋದೇ ಕಷ್ಟದಲ್ಲಿ, ಮತ್ತೆ ನವಿಲಿಗೆ ಹಾಕ್ಲಿಕ್ಕೆ ಕಾಳಿಲ್ಲ, ಸಾಕ್ಲಿಕ್ಕೆ ಆಗಲ್ಲ ಅಂತ. ಆಗ ನವಿಲು ಲಚ್ಚಿ ಹತ್ರ ಬಂದು ಹೇಳುತ್ತೆ, ನೀನೇನ್ ಬೇಜಾರ್ ಮಾಡ್ಕೊಳ್ಬೇಡಮ್ಮ, ನೀನು ಆ ನಾನು ನಿಮ್ಮ ಮನೆಯ ಹತ್ರ ಬಂದಾಗ ನೀನ್ ಡಾನ್ಸ್ ಮಾಡ್ತಾ ಇರು, ನಾನ್ ನಿಮ್ಮ ಮನೆ ಹತ್ರನೇ ಇರ್ತೇನೆ. ಸಾಕುದು ಅಂದ್ರೆ ಏನು, ಹತ್ರ ಇರುದಲ್ವಾ, ಇಲ್ಲೇ ಇರ್ತೇನೆ. ಆದ್ರೆ ಒಂದ್ condition, but on one condition. ಏನ್ ಕಂಡೀಷನ್ ಅಂದ್ರೆ, ನಾನ್ ನಿಮ್ಮ ಮನೆ ಹತ್ರ ಬಂದಾಗ ನೀನ್ ಡಾನ್ಸ್ ಮಾಡ್ತಾ ಇರ್ಬೇಕು. ಎಷ್ಟು ಖುಷಿ ಆಗತ್ತೆ ಲಚ್ಚಿಗೆ ಅಂದ್ರೆ, ಡಾನ್ಸ್ ಮಾಡೋದು ಏನ್ ಕಷ್ಟ, ನವಿಲ್ ಬಂದ್ರೆ ಕುಣಿಯುದು ಅಂತ ಕುಣಿಲಿಕ್ಕೆ ಶುರು ಮಾಡ್ತಾಳೆ. ಮತ್ತೆ ಅವಳಿಗೆ ಗೊತ್ತಾಗತ್ತೆ ಏನಂದ್ರೆ, ಆ ನವಿಲು ಯಾವಾಗ ಬರುತ್ತೆ, ಎಷ್ಟೊತ್ತಿ ಬರುತ್ತೆ ಏನು ಗೊತ್ತಿಲ್ಲ, ಡಾನ್ಸ್ ಮಾಡೋದು ಕೂಡ ಎಷ್ಟು ಕಷ್ಟ ಅಂತ ಅನ್ನೋದು. ಇದು ಲಚ್ಚಿಗೆ ಅವಳ ಅಜ್ಜಿ ಹೇಳಿದ ಕತೆ. ಆಗ ತಕ್ಷಣ ಲಚ್ಚಿ ಹೇಳ್ತಾಳೆ, ಏ ಅಷ್ಟು ಸುಲಭ, ನವಿಲ್ ಬೇಕಂದ್ರೆ ನಾವೇ ನವಿಲಾಗ್ಬಿಡೋದಪ್ಪ ಅಂತ.
ನವಿಲು ಬೇಕಂದ್ರೆ ಯಾಕಷ್ಟು ಕಷ್ಟಪಡಬೇಕು, ನಾವೇ ನವಿಲಾಗ್ಬಿಡೋದು. ಆ ಒಂದು ಪ್ರೋಸೆಸ್ ಇಡೀ ಕಾದಂಬರಿಯಲ್ಲಿದೆ. ನವಿಲಾಗುದಂದ್ರೆ ಅಷ್ಟು ಸುಲಭ ಅಲ್ಲ. ಅದಕ್ಕೆ ಇವ್ರು ಹೇಳ್ತಾರೆ ಏನಂದ್ರೆ, ಅವನ ದಕ್ಕಿಸಿಕೊಳ್ಳಬೇಕೆಂದಿದ್ದರೆ ನಡಿಗೆ ನವಿಲಾಗಬೇಕು, ಅದು ಸಹಜತೆ. ಸಹಜತೆ ನವಿಲಾಗುವುದು ಅಂದ್ರೆ ಅರ್ಥವನ್ನ ಅರಸುತ್ತಾ ಅವನೊಳಗೊಂದಾಗಬೇಕು. ಅದು ಕೂಡ ರಲಿಯಾ ಅವರ ನವಿಲು ನಡಿಗೆಯಲ್ಲಿದೆ. ಅದಕ್ಕೆ ಪುರುಷೋತ್ತಮ ಬಿಳಿಮೆಲೆ ಅವರು ಡೆಲ್ಲಿಯಿಂದ ಬರ್ತಾರೆ. ನಾನು ಹೇಳಿದ ಕೂಡಲೇ ಬರ್ತೇನೆ ಅಂತ ಹೇಳ್ತೇನೆ. ಎಷ್ಟು ಜನ ನೀವು ಬಂದಿದ್ದೀರಿ ಯಾಕೆಂದ್ರೆ ಒಂದಾಗಿಸುವಂತ ಒಂದು ಗುಣ ಇದೆ. ಹಂಗಾಗಿ ಬಹುಶಃ ರಲಿಯಾ ಅವರಿಗೆ ಈ ನವಿಲಿಗೆಲ್ಲ ಕಾಳು ಹಾಕಿ ಕೃತಕವಾಗಿ ಫೋಟೋ ತೆಗೆಸ್ಕೊಳ್ಳುವುದೆಲ್ಲ ಇಷ್ಟ ಆಗುದಿಲ್ಲ. ಮತ್ತೆ ರಲಿಯಾ ಅವರಿಗೆ ಬೇಲಿಯನ್ನು ಹಾಕಿ ಅದರ ಆಚೆ ನಿಂತು ಮಾತಾಡಿಸುವುದು ಕೂಡ ಇಷ್ಟ ಆಗುದಿಲ್ಲ. ಬೇಲಿಯೇ ನೀನೊಮ್ಮೆ ಕಳಚಿ ಬೀಳು ಅಂತ ಅವ್ರು ಹೇಳ್ತಾರೆ. ಮತ್ತೆ ಅವರಿಗೆ ಯಾವುದೆಲ್ಲ ಬೇಲಿ ಆಗ್ತದೋ ಅಂಥದನ್ನು ನೋಡಿದಾಗ ಕೋಪ ಬರ್ತದೆ. ಆ ಆನಂದ ಭಾವಿನಿ ಏನ್ ಮಾಡ್ತಾಳೆ, ಎಲ್ಲಿ ಯಾರನ್ನು ಕೂಡ ಯಾವ ಗಳಿಗೆಯಲ್ಲೂ ಕೆಟ್ಟವಳು ಕೆಟ್ಟವರು ಅಂತ ಹೇಳುದಿಲ್ಲ. ಅವರು ಅವಳು ಅವಳ ಒಳ್ಳೆಯತನದಿಂದ ಎಲ್ಲರಲ್ಲಿರುವಂತ ಒಳ್ಳೆಯತನವನ್ನ ಗ್ರಹಿಸ್ಕೊಳ್ತಾ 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 ತುಂಬಾ ಕತೆ ಆಗತ್ತೆ ಅಲ್ಲಿ. ಎರಡನೇ ಮಹಾಯುದ್ಧ ನಡೆಯುತ್ತೆ ಆ ಕಾದಂಬರಿಯಲ್ಲಿ. ಆ ಎರಡನೇ ಮಹಾಯುದ್ಧ ನಡೆಯುವ ಕಾಲದಲ್ಲಿ ಆ ಆನಂದ ಭಾವಿನಿ ಏನ್ ಮಾಡ್ತಾಳೆ ಅಂದ್ರೆ ಒಂದು ಹಾಡುವ ಮರ ಅಂತ ನಾಟಕವನ್ನು ಮಾಡಿಸ್ತಾಳೆ. ಅದೇ ಕೆಲಸವನ್ನ ರಲಿಯಾ ಮಾಡ್ತಾ ಇದ್ದಾರೆ. ರಕ್ತಕ್ಕೆ ಮಾತ್ರ ಆ ಇಲ್ಲಿ ಬಣ್ಣ ದಾಖಲೆಯನ್ನ ಕೇಳ್ತಾ ಇಲ್ಲದೆ ಇರುವುದು ಅನ್ನೋದನ್ನ ಹೇಳ್ತಾರೆ. ಈ ಎಲ್ಲ ನೀವು ಕವನಗಳನ್ನ ಓದ್ಕೊಳ್ತಾ ಹೋದ್ರೆ ಈ ಇಡೀ ಕವನ ಸಂಗ್ರಹದಲ್ಲಿ ಏನಿದೆ ಅಂತ ಹೇಳಿದ್ರೆ ಒಂದು ಸಹಜವಾಗಿ ನವಿಲಾಗುವಂತ ಒಂದು ನಡಿಗೆ ಇದೆ. ಕೊನೆಯಲ್ಲಿ ಆ ಕಾದಂಬರಿಯಲ್ಲಿ ಆನಂದ ಭಾವಿನಿ ಅವಳ ಪ್ರಿಯಕರ ಬರ್ತಾನೆ, ಅವಳು ನಾಯಕಿ ಇಲ್ಲಿ ಮಡಿಕೇರಿ ಅವಳು ಅಂತ ಇದೆ ಅದರಲ್ಲಿ, ಮರಾಠಿ ಕಾದಂಬರಿ ಆದ್ರೂ ಕೂಡ ಯಾಕೆ ಅಂತ ಗೊತ್ತಿಲ್ಲ. ಅಲ್ಲವಳು ಒಂದು ಕಲಾಶಾಲೆಯನ್ನು ಮಾಡ್ತಾಳೆ. ಆ ಶಾಲೆಗೆ ಇರ್ಲಿಕ್ಕೆ ಆ ಅವನು ಬರ್ತಾನೆ ಅನ್ನೋದು ಆ ಪತ್ರದ ಮೂಲಕ ಗೊತ್ತಾಗ್ತದೆ. ಅವಳು ಹೇಳ್ತಾಳೆ, ನನ್ನ ಕಲಾಶಾಲೆಯ ಉದ್ಘಾಟನೆಗೆ ನಾನು ಲಚ್ಚಿಯ ಕಥೆಯನ್ನೇ ಆರಿಸಿದ್ದೇನೆ ಮತ್ತು ಅದರಲ್ಲಿ ನಿನಗೆ ನವಿಲಿನ ಪಾತ್ರವನ್ನು ಇಟ್ಟಿದ್ದೇನೆ ಅಂತ. ಆ ಹುಡುಗನಿಗೆ ಅವಳು ಬರೆಯುವ ಪತ್ರ, ಅದರಲ್ಲಿ ನಿನಗೆ ನವಿಲಿನ ಪಾತ್ರವನ್ನು ಇಟ್ಟಿದ್ದೇನೆ, ನೀನು ರಿಹರ್ಸಲ್ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಬೇಡ, ನವಿಲು ನಡಿಗೆ ತುಂಬಾ ಸುಲಭ, ಒಂದು ಕಾಲನ್ನ ಎತ್ತಿದ್ರಾಯ್ತು, ಅದರ ಗರಿಯ ಭಾರಕ್ಕೆ ಇನ್ನೊಂದು ಕಾಲನ್ನ ಊರ್ಲೇಬೇಕಾಗತ್ತೆ, ಹಾಗೆ ಮಾಡಿದಾಗ ಅದು ನರ್ತನ ಆಗತ್ತೆ. ಹಾಗಾಗಿ ಈ ಸರಳವಾದಂತ ನಡಿಗೆ ಅವರ ಎಲ್ಲ, ನಾನು ಕವನವನ್ನು ಪ್ರತ್ಯೇಕವಾಗಿ ಹೇಳುವುದಕ್ಕಿಂತ ಹೀಗೆ ಹೇಳಿದ್ರೆ ನೀವು ಇದನ್ನೊಂದು ಕಾನ್ಸೆಪ್ಟ್ ಅನ್ನ ಮನಸ್ಸಲ್ಲಿ ಇಟ್ಕೊಂಡು ಓದಿದ್ರೆ ನಿಮ್ಗೆ ಇಡೀ ಅವರ ಕವನದಲ್ಲಿ ಇವರ ನಡಿಗೆಯನ್ನ ಮತ್ತು ಆ ಬುದ್ಧಿಸ್ಟ್ ಫಿಲಾಸಫಿ ಏನ್ ಹೇಳುತ್ತೆ, ಹಗುರಾಗುವುದು ಮತ್ತು ಆ ಒಳ್ಳೆಯತನವನ್ನ ಮಾತ್ರ ಗ್ರಹಿಸ್ತಾ ಹೋಗುವುದು, ಜಗತ್ತಿನಲ್ಲಿ ಒಳ್ಳೆಯತನವನ್ನ ಮೂಡಿಸುವುದು, ಕೆಟ್ಟದನ್ನ ಕಂಡಾಗ ಖಂಡಿಸುವುದು, ಅತಿಯಾದ್ದನ್ನ ಬಳಸಿಕೊಳ್ಳದೆ ಇರುವುದು, ಎಲ್ಲ ಅಂಶಗಳನ್ನು ಕೂಡ ರಲಿಯಾ ಇಲ್ಲಿ ಒಳಗೊಂಡಿಸ್ಕೊಳ್ಳಂತ ಆ ಎರಡನೇದು, ಉದಯಗಾಂವ್ಕರ್ ಸರ್ ಇದ್ದಾರೆ ಅಲ್ಲಿ ಸಮುದಾಯದಲ್ಲಿ ಒಂದ್ಸಲ ನಾನು ಮತ್ತು ರಲಿಯಾ ಮುಖಾಮುಖಿಯಾಗಿ ಒಂದು ಮಾತುಕತೆಯನ್ನಿಟ್ಟಿದ್ರು. ಆಗ ಬಹುಶಃ ಒಂದೂವರೆ ಗಂಟೆ ಮಾತಾಡಿದ್ದೇವೆ ಅಂತ ಅನಿಸ್ತದೆ. ನಾವು ಎಷ್ಟು ಆಪ್ತವಾಗಿತ್ತು ಅಂದ್ರೆ ನನಗೆ ಇನ್ನು ಪರಿಚಯ ಇಲ್ದಿದ್ದವ್ರ ಜೊತೆ ಮಾತಾಡಿದ್ದೇನೆ ಅಂತ ಅನ್ನಿಸ್ಲೇ ಇಲ್ಲ ಅವ್ರ ಹತ್ರ ಮಾತಾಡ್ತಾ. ಅದಕ್ಕೆ ಉತ್ತರ ಈ ಕವನ ಸಂಕಲನ ಓದುವಾಗ ನನಗೆ ಸಿಕ್ತು. ಯಾಕೆಂದ್ರೆ ನನ್ನನ್ನು ಯಾವ ಪಾತ್ರಗಳೆಲ್ಲ ಕಾಡಿವೆ, ಆ ಶಕುಂತಲೆ, ಅಹಲ್ಯೆ, ಆ ಭಾನುಮತಿ, ಮತ್ತೆ ಆ ಆ ಶಕುಂತಲೆಯ ಬಗ್ಗೆ ಎರಡೆರಡು ಕವನಗಳಿವೆ ಇದರಲ್ಲಿ. ಆ ಭಾನುಮತಿ ಇದ್ದಾಳೆ. ಈ ಎಲ್ಲದರ ಬಗ್ಗೆ ಕೂಡ ರಲಿಯಾ ಕವಿತೆಗಳನ್ನ ಬರೆದಿದ್ದಾರೆ. ಆದ್ರೆ ಒಂದು ಮಾತನ್ನ ನಾನು ರಲಿಯಾ ಅವರಿಗೆ ಈ ಸಂದರ್ಭದಲ್ಲಿ ಹೇಳ್ಬೇಕು. ಅವರು ಶಕುಂತಲೆ ಜೊತೆಗೆ, ಆ ದುಷ್ಯಂತನ ಜೊತೆಗೆ ಶಕುಂತಲೆ ವಾಪಸ್ ಹೋದ್ಲು ಅಂತ ನಿನ್ಗೆ ಬೇಜಾರಾಗ್ಲಿಲ್ವಾ ಅಂತ ಪ್ರಶ್ನಿಸ್ತಾಳೆ. ಮತ್ತೆ ಪ್ರಶ್ನಿಸ್ತಾರೆ ಅವರು. ಮತ್ತೆ ಅಹಲ್ಯೆಯ ಬಗ್ಗೆ ನಿನ್ನ ಹಾಗೆ ನಾನು ಕಲ್ಲಾಗ್ಬೇಕು, ನನ್ಗೆ ಅವಕಾಶ ಕೊಡು ಅಂತ ಕೇಳ್ತಾರೆ. ಆದ್ರೆ ನಾವು ನಮ್ಮ ಆಂತರಿಕವಾಗಿರುವ ನಮ್ಮ ಪ್ರಜ್ಞೆಯಲ್ಲಿರುವ ಈ ಪಾತ್ರಗಳನ್ನೆಲ್ಲ ಎಷ್ಟು ಹಣದಿದ್ದೇವೆ ಅಂದ್ರೆ ಇದನ್ನು ಓದುವಾಗ ನಮ್ಗೆ ಅಂತ ಥ್ರಿಲ್ ಅಂತ ಅನ್ಸಲ್ಲ. ಯಾಕೆಂದ್ರೆ ನಾನು ಶಕುಂತಲೆಯನ್ನ ಇವರು ಬರೆದಿದ್ದಾರೆ, ವೈದೇಹಿ ಕೂಡ ಬರೆದಿದ್ದಾರೆ. ನಾನು ಪ್ರಬಂಧ ಬರಿತಾ ಬರಿತಾ ಶಕುಂತಲೆ ಇನ್ನು ಹಿಂದಿರುಗಳಾರಳು, ಅವಳು ಭರತನನ್ನು ಕೊಟ್ಟು ಏ ಬರಲ ಹೋಗು ಅಂದ್ಬಿಡ್ತಾಳೆ ಆ ಶಕುಂತಲೆ. ಅಹಲ್ಯೆ ನಗಾಡ್ತಾಳೆ, ಆ ಗೌತಮ ಬುದ್ಧಿ ಇಲ್ಲದವ, ನಾನ್ ಕಲ್ಲಾಗಿದ್ದೇನೆ ಅಂತ ಇಡೀ ಜಗತ್ತೆಲ್ಲ ಹೇಳ್ಕೊಂಡು ತಿರುಗ್ತಾನೆ, ಮುದುಕಾಗಿ ಬಿಟ್ಟಿದ್ದಾನೆ. ನಾನಿಲ್ಲ ಆಶ್ರಮದಲ್ಲಿ ಚಂದ ಆ ಆಶ್ರಮವನ್ನು ನೋಡ್ಕೊಂಡು ಸ ಇದ್ ಮಾಡ್ಕೊಂಡು ಆರಾಮದಲ್ಲಿದ್ದೇನೆ. ನಿಜವಾಗಿ ಕಥೆಯಲ್ಲಿ ಕೂಡ ಹಾಗೆ, ರಾಮ ಬಂದು ಅಹಲ್ಯ ಆದಾಗ ಗೌತಮ ಬರ್ತಾರೆ ಅಲ್ಲಿ, ಇವನನ್ನು ಪರಿಗ್ರಹಿಸುವಂತ ಅಹಲ್ಯೆಯನ್ನ ಆ ಕೇಳ್ಕೊಳ್ತಾರೆ ಅವರು. ಈಗ ಮುದುಕನನ್ನು ನೋಡ್ಕೊಳ್ಳಿಕ್ಕೆ ನಾನೇ ಬೇಕಾಯ್ತು ಅಂತ ಹೇಳ್ತಾಳೆ. ಇದನ್ನೆಲ್ಲ ನಾನು ಯಾಕೆ ನೆನಪಿಸ್ತೇನೆ ಅಂದ್ರೆ ಅವ್ರದ್ದೊಂದು ಕವನ ಇದೆ, ಸಾರಾಶಗುಪ್ತ ಬಗ್ಗೆ ಅವ್ರು ಬರೆದಿದ್ದಾರೆ. ಆ ಕವನ ನನಗೆ ತುಂಬಾ ಇಷ್ಟ ಆಯ್ತು. ಯಾವಾಗ್ಲೂ ನಾವು ಏನ್ ನೆನ್ಪಿಟ್ಕೊಳ್ಬೇಕಂತ ಹೇಳಿದ್ರೆ, ಬದಲಾವಣೆ ಅನ್ನೋದು ಹೊರ ಪ್ರಪಂಚದಲ್ಲೂ ಆಗ್ಬೇಕು, ನಮ್ಮ ಒಳಗೆ ಕೂಡ, ನಾವು ಬದುಕ್ತಾ ಇರುವಂತ ಪರಿಸರದಲ್ಲಿ ಕೂಡ, ನಾವಿರುವಂತ ಮನೆಯಲ್ಲಿ ಕೂಡ ಆಗ್ಬೇಕು. ಆ ರೀತಿಯ ಹಣಿಯುವಿಕೆ ಇದೆ ಅಲ್ಲ, ಅದನ್ನ ಹೆಣ್ಣುಮಕ್ಳು ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ಅದನ್ನು ಮಾಡಿದಾಗ ಮಾತ್ರ ನಾವು ಏನಾದ್ರೂ ಬದಲಾವಣೆಯನ್ನ ತರ್ಲಿಕ್ಕೆ ಸಾಧ್ಯ. ಈ ಕೆಲಸವನ್ನು ಮಾಡ್ಲಿಕ್ಕೆ ಆ ಇನ್ನೂ ಕೂಡ ತುಂಬಾ ಶಕ್ತಿ ಇದೆ ಯಾರಲ್ಲಿ ಅಂತ ಹೇಳಿದ್ರೆ ರಲಿಯಾ ಅವರಲ್ಲಿ. ಅವ್ರು ಇದನ್ನು ಮಾಡ್ತಾ ಹೋದ್ರೆ ಇನ್ನೂ ಒಳ್ಳೆಯ ಬದಲಾವಣೆಯನ್ನ ಒಳಗೂ ಕೂಡ ಕಂಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತ ನಾನು ಅಂದ್ಕೊಳ್ತೇನೆ. ಮತ್ತೆ ತುಂಬಾ ಇಷ್ಟವಾದ ಅನೇಕ, ಇದು ನಿಮ್ಗೆ ಆಸಕ್ತಿಯನ್ನು ಹುಟ್ಟಿಸ್ಲಿಕ್ಕೆ ಹೇಳ್ತಾ ಇರೋದು, ಇಷ್ಟವಾದ ಅನೇಕ ಸಾಲುಗಳಿವೆ. ಒಂದೆರಡು ಫ್ಲಾಶ್ ಹೇಳ್ತೇನೆ ನೋಡಿ. ಅದರಲ್ಲಿ ಬುರ್ಕಾದೊಳಗಿಂದಲೇ ಅವಳು ಓದುತ್ತಾಳಂತೆ ಅಂತ ಒಂದು ಸಾಲು ಬರುತ್ತೆ. ಮುಂದೆ ಇದು ಕುಹಕವೋ ವ್ಯಂಗ್ಯವೋ ಕರುಣೆಯೋ ಈ ತರ ಎಲ್ಲ ಕ್ವಶನ್ ಕೇಳ್ತಾಳೆ. ಮತ್ತೆ ಈವರೆಗೆ ಆ ಬಾಬರಿ ಮಸೀದಿ ಮತ್ತು ರಾಮ ಮಂದಿರಗಳು ನಮ್ಮ ಮನೆಯ ಸೋಫಾಕ್ಕೆ ಎಂಟ್ರಿ ಆಗಿರ್ಲಿಲ್ಲ ಅಂತ ಹೇಳ್ತಾರೆ. ಮರಳು ದಂಡೆ ಮೇಲೆ ಜೈ ಶ್ರೀರಾಮ್ ಆ ಮತ್ತೆ ಇದ್ರದ್ದು ಸ್ಲೋಗನ್ ನಾವು ಬರಿತಿದ್ದೆವು, ಆದ್ರೆ ಅದು ಸೋಫಾದೊಳಗೆ ಎಂಟ್ರಿ ಆಗ್ಲಿಲ್ಲ ಅಂತ ಹೇಳ್ತಾರೆ. ಆ ಮತ್ತು ಅವರೊಂದು ಬಹಳ ಆಪ್ತವಾದ, ನಾನೊಂದು ಅಮ್ಮ ಆದ್ರಿಂದ ಆಪ್ತವಾದ ಅನಿಕೇತನಮೇ ಅಂತ ಒಂದು ಪದ್ಯ ಬರೆದಿದ್ದಾರೆ. ನಂಗೆ ತುಂಬಾ ಇಷ್ಟ ಆಯ್ತದು. ಆ ಮಗುವಿನ ಹತ್ರ ಕೇಳ್ತಾ, ನಿನ್ಗೆ ಅಜ್ಜಿ ಗುರ್ತಿರ್ಬೋದೆ, ನಿಂಗೆ ಇವಳ ಅಮ್ಮ ಅಂತ ಗೊತ್ತಾಗ್ಬೋದೆ, ಸಣ್ಣ ಮಗು ನೀನು, ಎಣ್ಣೆ ಹೆಚ್ಚಿ ಎಲ್ಲ ಸ್ನಾನ ಮಾಡ್ತೇವೆ ಅಂತೆಲ್ಲ ಕೇಳ್ತಾ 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 ಲಾಸ್ಟಿಗೆ ಆಗುವಾಗ ಒಂದು ಆ ಪೀಕ್ ಆಧ್ಯಾತ್ಮಕ್ಕೆ ಅದನ್ನು ತಗೊಂಡು ಹೋಗ್ತಾರೆ. ಹೋಗ್ಲಿ, ಇಷ್ಟೆಲ್ಲ ಯೋಚನೆ ಮಾಡಿ ವ್ಯಂಗ್ಯ ಮಾಡಿ ವಿಡಂಬನೆ ಮಾಡಿ ನಾನು ಚಿಂತೆ ಮಾಡ್ಕೊಳ್ತಿದ್ದೀನಲ್ಲ, ಅಟ್ಲೀಸ್ಟ್ ನಿನ್ಗೆ ನೀನು ಮಗು ಅಂತಾದ್ರೂ ಗೊತ್ತೇ ಅಂತ ಕೇಳ್ತಾರೆ. ಇದನ್ನ ನಾವು ಕೇಳ್ಕೊಳ್ಬೇಕು ನಮ್ಮಷ್ಟಕ್ಕೆ. ಕೊನೆಗೆ ನಾವೇನ್ ಕೇಳ್ಕೊಳ್ಬೇಕಂದ್ರೆ, ನಮ್ಗೆ ನಾವು ಮನುಷ್ಯರು ಏನ್ ನಾವು ಪ್ರತಿಕ್ರಿಯೆಯನ್ನು ಕೊಡುವಾಗ್ಲೂ ಕೂಡ ನಾನು ಅಂದ್ಕೊಳ್ತೇನೆ, ಕೊನೆಯಲ್ಲಿ ನಮ್ಮನ್ನು ನಾವು ಕೇಳ್ಕೊಳ್ಬೇಕಾದ್ದೇನು ಅಂತ ಹೇಳಿದ್ರೆ, ಆ, ನಾವು ಮನುಷ್ಯರಾದ್ರೂ ಹೌದೇ ಅಂತ ಕೇಳ್ಕೊಂಡ್ರೆ ಜಗತ್ತಿನ ಅನೇಕ ದುಗುಡಗಳೆಲ್ಲ ಕಡಿಮೆ ಆಗ್ತದೆ. ಆನಂದ ಭಾವಿನಿ ಆಗುವತ್ತ ಅಥವಾ ಬುದ್ಧ ಏನ್ ತತ್ವವನ್ನು ಹೇಳಿದಾರೋ ಅದರರ್ಥ ನಾವೆಲ್ಲ ಕೂಡ ಚಲಿಸ್ಲಿಕ್ಕೆ ಆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ಆ ಒಂದು ಗಣಿತದ ಬಗ್ಗೆ ಒಂದು ಕವನ ಬರೆದಿದ್ದಾರೆ. ತುಂಬಾ ಇಷ್ಟ ಆಯ್ತು ನನಗೆ. ನಾನು ಗಣಿತ ಅಧ್ಯಾಪಕಿ ಆದ್ರಿಂದ ಹೊರಗಿನ ಗಣಿತ ಮತ್ತು ಒಳಗಿನ ಅಡುಗೆ ಮನೆಯ ಗಣಿತ, ಅದಕ್ಕೆ ತಾಳೆ ಮಾಡುವಂತ ಒಂದು ಚಂದದ ಕವನ ಕೂಡ ಈ ಆ ಕವನ ಸಂಕಲನದಲ್ಲಿದೆ. ಆ ಒಂದು ಅವರು ಆ ಸಾಲನ್ನು ಹೇಳ್ತಾರೆ, ಇದು ನಮ್ಗೆ ಆ ಬಹಳ ಮುಖ್ಯವಾದಂತ ಸಾಲು ನಮ್ಮ ಹೆಣ್ಮಕ್ಳಿಗೆ. ಇದನ್ನು ಹೇಳಿ ಆ, ಸಮಯ ಆಯ್ತೇನೋ, ನಾನು ವಾಚಿಟ್ಕೊಂಡಿಲ್ಲ, ಆ, ಮುಗಿಸ್ತೇನೆ ನಾನು. ಆ, ಒಂದು ಹಾ ಅದೇ ನಾನು ಬಿರುಗಾಳಿಯಿಂದನೇ ಶುರು ಮಾಡಿದೆ. ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಬಿರುಗಾಳಿ ಎದ್ದಿತ್ತು ಅಂತ. ಇದು ಸಮಾಜದ ಬಿರುಗಾಳಿಯ ಬಗ್ಗೆ ರಲಿಯಾ ಬರೀತಾರೆ. ಇಷ್ಟೇ ಇದ್ದ ಬದುಕಲ್ಲಿ ಚಹಾ ಕಪ್ಪಿನ ಬಿರುಗಾಳಿ ಎದ್ದದ್ದಾದರೂ ಯಾವಾಗ? ಹದಿನೈದು ತುಂಬಿದಾಗಲೋ, ಅವಳು ಮುಟ್ಟಾದಳು ಎಂದು ಜಗತ್ತು ಘೋಷಿಸಿದಾಗಲೋ, ಅಥವಾ ನಾವು ಅವರೆಂಬ ಗೋಡೆ ಎದ್ದಾಗಲೋ? ನಾವು ಗ್ರಹಿಸ್ಕೊಳ್ಬೇಕು, ಇದು ಹುಡುಗಿ ಮಾತ್ರ, ಹೆಣ್ಣು ಮಾತ್ರ, ಒಂದು ಮಹಿಳಾ ಧ್ವನಿ ಮಾತ್ರ ಬರೀಲಿಕ್ಕೆ ಸಾಧ್ಯ. ನಮಗೆ ಎರಡು ಕತ್ತಿಯ ಅಲಗು, ಈ ಬದಿಯಿಂದಲೂ ತಾಗಿಸಿದ್ರು ಕೊರೆಯುತ್ತದೆ, ಆ ಬದಿಯಿಂದ ತಾಗಿಸಿದ್ರು ಕೊರೆಯುತ್ತದೆ. ಎರಡಿದೆ ನೋಡಿ. ಅವಳು ಮುಟ್ಟಾದಳು ಎಂದು ಜಗತ್ತು ಘೋಷಿಸಿದಾಗಲೂ ಹೆಣ್ಣು ಎನ್ನುವ ಒಂದು ಅಲಗು, ಮತ್ತೊಂದು ನಾವು ಅವರೆಂಬ ಗೋಡೆ ಎದ್ದಾಗಲೂ. ಹೊರಗಿನ ಪ್ರಪಂಚ ತರ್ತಾ ಇರುವಂತ ಈ ಗೋಡೆಯ ಗೋಡೆಯಿಂದಾಗಿ ನಾವು ಅನುಭವಿಸ್ತಾ ಇರುವಂತ ಅಳಲು. ಈ ಎರಡು ಅಲಗಿನ ಕತ್ತಿಯ ಮೇಲೆ ಇಷ್ಟು ನಾಜೂಕಾಗಿ ಈ ಹುಡುಗಿ ನಡೀಲಿಕ್ಕೆ, ಈ ಕವಯತ್ರಿ ನಡೀಲಿಕ್ಕೆ ಬಹುಶಃ ಅವರ ತೂಕ ಕಡಿಮೆ ಇರುವುದು ಕಾರಣವೋ ಅಂತ ಅಂದ್ಕೊಳ್ತಾ, ಅಲ್ಲ, ಅದಕ್ಕೆ ಕಾರಣ ಅಲ್ಲಿ ಬಾಗಿಲಲ್ಲಿ ನಿಂತ ಅಬ್ದುಲ್ ಅಜೀಜ್ ಅವರು ಅಂತ ಕೂಡ ನನಗೆ ತುಂಬಾ ಸಲ ಅನ್ನಿಸ್ತದೆ. Sir, congrats to you also, ನಿಮಗೆ ಕೂಡ ಅಭಿನಂದನೆ. ಮತ್ತು ರಲಿಯಾ ನೋಡುವಾಗ ನನಗೆ ನಿನ್ನೆ ಗುಬ್ಬಚ್ಚಿ ಅಂತ ಅನ್ಸಿತು ಬಸ್ಸಲ್ಲಿ ಕೂತು ಪೋಸ್ಟ್ ಹಾಕುವಾಗ. ಇವತ್ತು ಬಸ್ಸಲ್ಲಿ ಬರ್ತಾ ಬರ್ತಾ ಇಲ್ಲ ನವಿಲೇ ಇದು ಅಂತ ಅನ್ಸಿತು, ಲಚ್ಚಿ ಕಥೆಯ ನವಿಲೇ ಇದು ಅಂತ ಅನ್ಸಿತು. ಈ ಕ್ಷಣಕ್ಕೆ ಅನಿಸಿಕೆಗಳು ಬದಲಾಗ್ತಾ ಇರ್ತದೆ. ಕವಿತೆ ಎನ್ನುವುದು ಭಾವದಾಗಸದ ಹಕ್ಕಿ, ಅದು ರೆಕ್ಕೆ ಬಿಚ್ಚುವುದು ನಮ್ಮ ಅರಿವಿನ ಆಕಾಶದಲ್ಲಿ. ಈ ಕ್ಷಣಕ್ಕೆ ಆ ರೆಕ್ಕೆ ಬಿಚ್ಚಿದ ಹಕ್ಕಿ ಹೇಳ್ತಾ ಇದೆ, ಅವಳು ಅವರು ಅವಳು ಅಂದ್ರೆ ಬೇಜಾರಿಲ್ಲ, ನನ್ನ ಮಗಳ ಮಗನ ವಯಸ್ಸಿನವಳು ಅವಳು, ಹಾಗಾಗಿ ಆ ಅವಳು ನನಗೆ ಹೇಗೆ ಕಾಣ್ತಿದ್ದಾಳೆ ಅಂದ್ರೆ, ಎಷ್ಟು ನಿನ್ನೆಯಿಂದ ನನಗೆ ತುಂಬಾ ಫ್ರೆಂಡ್ ರಿಕ್ವೆಸ್ಟ್ ಬರ್ತಾ ಇದೆ, ರಲಿಯಾನ ಫ್ರೆಂಡ್ಸ್ ಇದೆಲ್ಲ. ಇಲ್ಲಿದ್ರೆ ಆ ಥರದ ಫ್ರೆಂಡ್ ರಿಕ್ವೆಸ್ಟ್ಗಳು ನನಗೆ ಬರ್ತಿರ್ಲಿಲ್ಲ. ಆ ಸುಮಾರೆಲ್ಲ ಅಕ್ಸೆಪ್ಟ್ ಮಾಡಿದೆ ನಾನು. ಹಾಗೆ ಹೇಗೆ ಕಾಣಿಸ್ತಾಳೆ ಅಂದ್ರೆ, ಎಲ್ಲರನ್ನ ಒಟ್ಟುಗೂಡಿಸುವ ಪುಟ್ಟ ಕಾಗದದ ದೋಣಿಯ ಹಾಗೆ ಕಾಣ್ತಾ ಇದ್ದಾಳೆ ಅವಳು. ಆದ್ರಿಂದ ಅವಳ ಕಾಲು ಸೋಲದಿರಲಿ, ಅವಳ ಉಡುಗೊರೆ ಪ್ರಕಾಶನ ಬೆಳೆಯಲಿ ಅಂತ ಹಾರೈಸ್ತಾ ನನ್ನ ಮಾತು.